ನಾನು ಒಂದು ಕಡೆ ಊಟಕ್ಕೆ ಹೋಗಿದ್ದೆ, ಅಲ್ಲಿ ಮೀನು ಮಾಡಿಬಿಟ್ಟಿದ್ರು, ಮೀನು ತಿಂದ್ಬಿಟ್ಟೆ. ಸೊ ಅದರಿಂದ ಎಫೆಕ್ಟ್ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು.
ಅದು ಬೋಣಿತ್ತೋ ಇಲ್ಲ ಅದ್ರಾಗ ಬೋಣಿತ್ತನ ಅದರಲ್ಲಿ ಮೀನದಲ್ಲಿ
ಆ ಎಲ್ಲಿ ನಾನು ಒಂದು ಎರಡು ದಿನ ಹುಷಾರಿರಲಿಲ್ಲ.
ಮೂರು ಮೂರು ಗಂಟೆಗೆ
ಎರಡು ದಿನ ಎರಡು ದಿನ ಹುಷಾರಿರಲಿಲ್ಲ, ನಿನ್ನೆ ಇರಲಿಲ್ಲ, ಮೊನ್ನೆ ಇರಲಿಲ್ಲ. ಸೊ ಹಾಗಾಗಿ
ಡೆಲ್ಲಿ ಎಫೆಕ್ಟು
ಏನಪ್ಪ,
ಪ್ರಭಾವನ ಅಂತ
ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ, ಡೆಲ್ಲಿ ಎಫೆಕ್ಟ್ ಒಂದೇ.
ನಾಟಿ ಕೋಳಿ ಜಾಸ್ತಿ ತಿಂದಿರ್ಬೇಕು ಅಂದ್ರು
ಇಲ್ಲ, ಅವರೇ ಹೇಳದ್ದೇ ಬೇರೆ, ನೀನು ಹೇಳೋದೇ ಬೇರೆ.
ಅವರೇ ಅದನ್ನೇ ಹೇಳಿದ್ದು.
ಕೋಳಿ ಪ್ರಭಾವನೋ ಅಥವಾ ದೆಹಲಿ ಎಫೆಕ್ಟೋ ಅಂತ ಅವ್ರು ನೀವು ದೆಹಲಿ ಎಫೆಕ್ಟ್ ಅಂತ ಕೇಳಿದ್ರು, ಇಲ್ಲ ನಾಟಿ ಕೋಳಿ ಪ್ರಭಾವ ಅಂದೆ ನಾನು.
ನಾಟಿ ಕೋಳಿ ತಿಂತೀನಿ, ಬಹುಶಃ ನಿನಗೆ ಇದಾಗಿಲ್ವ, ಇದು ಅನುಭವ ಆಗಿಲ್ವ? ನಾಟಿ ಕೋಳಿ ಎಫೆಕ್ಟ್ ಅಲ್ಲ ಇದು, ಮೀನಿನ ಎಫೆಕ್ಟು. ನಾಟಿ ಕೋಳಿ ಎಫೆಕ್ಟು ಅಲ್ಲ, ಡೆಲ್ಲಿ ಎಫೆಕ್ಟು ಅಲ್ಲ, ಮೀನಿನ ಎಫೆಕ್ಟು. ಯಾಕಂತಂದರೆ ನಾನು ಒಂದು ಕಡೆ ಊಟಕ್ಕೆ ಹೋಗಿದ್ದೆ, ಅಲ್ಲಿ ಮೀನು ಮಾಡಿಬಿಟ್ಟಿದ್ರು, ಮೀನು ತಿಂದ್ಬಿಟ್ಟೆ. ಸೊ ಅದರಿಂದ ಎಫೆಕ್ಟ್ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು.
ಅದು ಬೋಣಿತ್ತೋ ಇಲ್ಲ ಅದ್ರಾಗ ಬೋಣಿತ್ತನ ಅದರಲ್ಲಿ ಮೀನದಲ್ಲಿ ಅದನ್ನು ತಿಂದಿ ನೀನು.
ಆ ಎಲ್ಲಿ ಮೀನಲ್ಲಿ ಬೋನ್ ಇದ್ದೇ ಇರ್ತೀನಿ. ಸಿ, ನಿಮ್ಗೆ ಅನುಭವನೇ ಇಲ್ವಲ್ಲ?
ಇದೆ ಇದೆ
ಮೀನು ಯಾವಾಗಾದ್ರು ತಿಂದಿದ್ದೀರಾ?
ತಿಂದೀನಿ, ಭಾಳ ಸರಿ ತಿಂದೀನಿ, ಭಾಳ ಸರಿ ತಿಂದೀನಿ.
ಆ
ಬೋನ್ಲೆಸ್ ಅಂತ ಸಭಾಪತಿಯವ್ರಿಗೆ ಹೆಂಗ್ ಗೊತ್ತಾಗತ್ತೆ?
ಆ ಇಲ್ಲ, ಬಾ
ಸಭಾಪತಿಯವ್ರಿಗೆ ಬೋನಾ ಬೋನ್ಲೆಸ್ ಅಂತ ಹೆಂಗ್ ಗೊತ್ತಾಗತ್ತೆ ಅವ್ರಿಗೆ?
ಅಲ್ಲ, ನಾವು ನಾರಾಯಣ ನಾವು ಬೋನ್ಲೆಸ್ ತಿಂದೀವಿ.
ಬಹಳ ಜನಕ್ಕೆ ಬಹಳ ಜನಕ್ಕೆ ತಿನ್ನಲ್ಲ, ಅದ್ರ ವಿಚಾರ ತಿಳ್ ತಿಳ್ಕೊಂಡಿರ್ತಾರೆ. ಆದರೆ ಇವರು ತಿಂದಿದ್ದಾರೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ನನಗೂ ಅನುಭವ ಇದೆ, ಈ ಸಮುದ್ರದ ಮೀನು ಒಂದು ಅಲರ್ಜಿಕ್ ಇದೆ ಅನ್ನೋ ಕಾಣಿಸುತ್ತೆ ನನಗೆ. ಆ ಅಲರ್ಜಿ ಆಗೋದ್ರಿಂದ ಸ್ವಲ್ಪ ತೊಂದರೆ ಆಗಿತ್ತು. ಹಾಗಾಗಿ ಇಲ್ಲವರೆ ನಿನ್ನೆ ಇಲ್ಲಿ ಬಂದು ಉತ್ತರ ಕೊಡ್ತಿದ್ದೆ, ನಿನ್ನೆನೇ ಬಂದು ಉತ್ತರ ಕೊಡ್ತಿದ್ದೆ. ಸೊ ಹಾಗಾಗಿ ನೀವು ಕೂಡ ಭಾಳ ಹೊತ್ತು ಕಾಯಿಸಿದ್ದೀರಿ, ಮೂರು ಗಂಟೆಗೆ ಮಾಡಬೇಕಾಗಿತ್ತು ಇಲ್ಲಿ.
ಹೌದು, ನಮ್ಮ ಸದನದಲ್ಲಿ ಭಾಳ ತನಕ ಕುಂತಿರ್ಲಿಲ್ಲ, ಅದಕ್ಕೆ ಕೂಡ್ಸೀನಿ ಇಷ್ಟ.
ಹಾಂ, ಏನು ಬಂದು ಭಾಳ ಇಲ್ಲಿ ಬಂದಿರಲಿಲ್ಲ ಅಂತ ಕುಳಿಸಿದ್ದೀರಾ?
ಹೌದು,
ಓಕೆ, ನಾವು ನೋಡಿ ಸಭಾಪತಿಯವರು ಹೇಳ್ದಾಗ ಕೇಳಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಆದರೂ ಕೂಡ ಸಭಾಪತಿಯವರು ಹೇಳ್ದಾಗ ಕೇಳಬೇಕು.
ಇವತ್ತೊಂದ ದಿವಸ, ಇವತ್ತೊಂದ ದಿವಸ.
ಆ ಸೊ ಅದರಿಂದ ಈ ವಿಧಾನ ಪರಿಷತ್ ಇದೆಯಲ್ಲ, ಇದನ್ನ ಹಿರಿಯರ ಮನೆ ಅಂತ ಕರಿತೀವಿ. ನಿಮ್ಮ ಮಾತುಗಳಿಗೆ ಸ್ವಲ್ಪ ತೂಕ ಇರ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಿರಿಯರ ಮನೆ, ನಿಮ್ಮ ಮಾತುಗಳಿಗೆ ತೂಕ ಇದೆ, ನೀವು ಹೇಳ್ತಕ್ಕಂಥ ವಿಷಯಕ್ಕೆ ಪ್ರಾಮುಖ್ಯತೆ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳ ತಿಳ್ಕೊಂಡಿರ್ತಕ್ಕಂಥದ್ದನ್ನು ನಾನು ಮಾಡಿದ್ದೀನಿ. ಅದರಿಂದ ನಿಮ್ಮ ಸಲಹೆಗಳಿದಾವಲ್ಲ, ಆ ಸಲಹೆಗಳು ಭಾಳ ಮುಖ್ಯ ಆಗ್ತವೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಪ್ರಯತ್ನ ಮಾಡ್ತೀವಿ, ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.